ಬಾಳೆಹಣ್ಣು ಕೊಡ್ತೀವಿ. ತಿನ್ನಲಿಲ್ಲ ಎರಡೆರಡು ಬಾಳೆಹಣ್ಣು. ಹಾಂ,
ಬಿಟ್ರಾ? ಹಾಂ ಹಾಂ ಹಂಗಾದ್ರೆ ಅದು ಕೆಮಿಕಲ್ ಹಾಕಬೇಕು.
ಹಿಡ್ದಿಟ್ಟಾರ ಅವ್ರು ಈಗ.
ಹಂಗೆ ಆದರೆ ಬ ಬ ಬ ಇದಾಗಲ್ಲ, ಕೆಟ್ಟೋಗುತ್ತೆ.
ಕೆಟ್ಟೋಗಲ್ವಾ?
ಒಂದೆರಡು ದಿವಸ ಇರುತ್ತೆ ಅಷ್ಟೇ ಅದು. ಹಾಂ, ಇದು ಎರಡು ದಿವಸ ಇರುತ್ತೆ.
ಅಲ್ಲ, ನಾವು ಊರಿಗೆ ತಗೊಂಡೋದ್ರೆ ತಗೊಂಡೋಗಕ್ಕೆ
ಊರಲ್ಲಿ ವರ್ಷ ಒಂದು ತಿಂಗಳು ಇಟ್ಕೋಬೇಕು. ಹಾಂ, ಇದಾಗಲ್ಲ ಬಿಡಿ, ಇದು ಹೋಗ ಎರಡು ಮೂರು ದಿವಸಕ್ಕೆ ಇದು ಕೆಡುತ್ತೆ. ನೀವು ಕೆಮಿಕಲ್ ಹಾಕಿದ್ರೆ ತಿಂಗಳುಗಟ್ಟಲೆ ಇರುತ್ತೆ. ಹಾಂ, ಬೇಡ, ವೇಸ್ಟ್ ಮಾಡೋದು ಬೇಡ. ಹಾಂ, ಅದೇ ಇವಾಗ ಪಾಪ ನೋಡಿದೆ ನಮ್ಮಲ್ಲೂ ದನಗಳ
ತಂದ್ರೆ ಇನ್ನೊಂದು ಚಿಪ್ಪು ಅಲ್ಲಿ ನೋಡ್ರಿ. ಇದಕ್ಕೆ ಕೊಟ್ಟಿಲ್ಲ, ಕೊಡ್ರಿ. ಆ ಕಡೆ ನೋಡ್ತಾ ಇದ್ವು ಅವು ಪಾಪ. ಇವು ಒಳಗಿರೋ ಒಳಗಿರೋಕೆ ತಿನ್ಸ್ರಿ. ಇವೆಲ್ಲ ವಿಶೇಷವಾದಂಥವಂತೆ. ಅಯ್ಯೋ ಅಯ್ಯಪ್ಪ, ನಿಧಾನ ನಿಧಾನ. ಇಲ್ಲಿ ಇಲ್ಲಿ ಒಳಗಿರೋಕೆ ತಿನ್ಸ್ರಿ. ಇರ್ರಿ, ಇದ್ರ ಹೆಸರು ಸುಶೀಲಾ. ತಡ್ರಿ ಒಂದು ನಿಮಿಷ, ಒಂದು ನಿಮಿಷ ತಡ್ರಿ. ಸಾಕು ಸಾಕು. ಇಲ್ಲಿ ಇಲ್ಲಿ ಭದ್ರ. ಅದಕ್ಕಾರ ಅಯ್ಯೋ ಬಸವಣ್ಣ. ಇದೇನೋ ಬಸವಣ್ಣನಾ? ಇಲ್ಲಿ ನೋಡ್ರಿ, ಇಲ್ಲಿ
ಅಣ್ಣ.
ಹೆಂಗೈತೆ ನೋಡ್ರಿ. ಯಾಕಂದ್ರೆ ಮೂಗು ಬಾಯಿ ಕಟ್ಬಿಟ್ಟವ್ರ. ಕಾಯಿ ಐತ್ರಿ, ಹಣ್ಣು ಆಗ್ಬೇಕಾಗಿತ್ತೇನ. ಏ ಮತ್ತೆ ಬೀಳಿಸ್ತದು. ಓ ಇಕ್ಕೆ. ಹಾಂ, ನಾನು ಇಲ್ಲೇನು ಹೇಳ್ತಾ ಇದ್ದೆ, ಇದರ ಹೆಸರು ಸುಶೀಲ. ನಮ್ಮ ಹೆಸರು ಸುಶೀಲ ಹೇಳ್ತಾ ಇದೆ ನೋಡಿ. ಶಿವನ ತತ್ಪುರುಷ ಮುಖದಿಂದ ನಮ್ಮ ವಂಶವು ಪ್ರಾರಂಭವಾಗಿದೆ. ನಮ್ಮ ಮೈಬಣ್ಣ ಧೂಮ್ರ. ನಮ್ಮ ಗೋಮಯದಿಂದ ಕ್ಷಾರ ಎಂಬ ಹೆಸರಿನ ಭಸ್ಮವು ಸಿದ್ಧವಾಗುತ್ತದೆ. ಇದರ ಧಾರಣೆಯಿಂದ ಆಪತ್ತುಗಳೆಲ್ಲ ನಿವೃತ್ತಿಯಾಗುತ್ತವೆ. ಕಾಮ್ಯ ಕರ್ಮದ ಆಚರಣೆಗಳಲ್ಲಿ ನಮ್ಮನ್ನು ಪೂಜಿಸಬೇಕು ಮತ್ತು ವಿಭೂತಿಯನ್ನು ಉಪಯೋಗಿಸಬೇಕು ಅಂತ ಇವ್ರು ಹೇಳ್ತಾರೆ. ಇವ್ರ ಹೆಸರು ಸುಶೀಲ. ಇವ್ರ ಹೆಸರು ಭದ್ರ.
ಶಿವನ ವಾಮದೇವ ಮುಖದಿಂದ ನಮ್ಮ ವಂಶವು ಪ್ರಾರಂಭವಾಗಿದೆ. ನಮ್ಮ ಮೈಬಣ್ಣ ಕಪ್ಪು. ನಮ್ಮ ಗೋಮಯದಿಂದ ಭಸಿತ ಎಂಬ ಹೆಸರಿನ ಭಸ್ಮವು ಸಿದ್ಧವಾಗುತ್ತದೆ. ನೈಮಿತ್ಯ ಕರ್ಮದ ಆಚರಣೆಗಳಲ್ಲಿ ನಮ್ಮನ್ನು ಪೂಜಿಸಬೇಕು ಮತ್ತು ನಮ್ಮ ವಿಭೂತಿಯನ್ನು ಉಪಯೋಗಿಸಬೇಕು. ಅಂದರೆ ನೈಮಿತ್ತಿಕ ಕರ್ಮ ಅಂದರೆ ನಾವು ದಿವಸ ಭಸ್ಮನ ಹಣೆಗೆ ಧರಿಸ್ತೀವಲ್ಲ ಅದು. ಸುರಭಿ, ಇವರು ಸುರಭಿ, ಇವರು ಸುರಭಿ. ನಮ್ಮ ಹೆಸರು ಸುರಭಿ. ಶಿವನ ಅಘೋರ ಮುಖದಿಂದ ನಮ್ಮ ವಂಶವು ಪ್ರಾರಂಭವಾಗಿದೆ. ನಮ್ಮ ಮೈಬಣ್ಣ ಬಿಳಿ. ನಮ್ಮ ಗೋಮಯದಿಂದ ಭಸ್ಮ ಎಂಬ ಹೆಸರಿನ ವಿಭೂತಿಯು ಸಿದ್ಧವಾಗುತ್ತದೆ. ಇದರ ಧಾರಣೆಯಿಂದ ಎಲ್ಲ ಪಾಪಗಳು ದೂರವಾಗುತ್ತವೆ. ಪ್ರಾಯಶ್ಚಿತ್ತ ಕರ್ಮದ ಆಚರಣೆಗಳಲ್ಲಿ ನಮ್ಮನ್ನು ಪೂಜಿಸಬೇಕು ಮತ್ತು ನಮ್ಮ ವಿಭೂತಿಯನ್ನು ಉಪಯೋಗಿಸಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ ಸುರಭಿಯವರು. ಹಾಂ, ಸುಮನ ಹೇಳಿದ್ನಲ್ಲ. ನಿಮ್ಮ ಹೆಸರೇನ್ರಿ? ಏನ್ರಿ ನಿಮ್ಮ ಹೆಸರೇನ್ರಿ?
ಏನ್ರಿ? ಶಂಕರ್.
ನೀವು ನೋಡ್ಕೋತೀರೇನ್ರಿ ಇಲ್ಲೆಲ್ಲ? ಮತ್ತಿದು ವಿಭೂತಿ ಗೋಮೂತ್ರ ಸಿಗ್ತಾವೇನ್ರಿ ಇಲ್ಲಿ? ಎಲ್ಲಿ ಸಿಗ್ತಾವ್ರಿ? ಇಲ್ಲ ನೀವೇ ಕೊಡ್ತೀರಾ?
ಗೊಮ್ಮೆ ಕೊಡ್ತೀವಿ, ಇವತ್ತು
ಎಲ್ಲಿ ಕೊಡ್ತಾರೆ ವಿಭೂತಿ? ಇಲ್ಲೇ ಕೊಡ್ತೀರಿ, ಇಲ್ಲೇ ತಯಾರು ಮಾಡ್ತೀರಿ. ಅದು ಗೋಮೂತ್ರ ತೊಗೊಂಡೋದ್ರೆ ಕೆಡಂಗಿಲ್ಲೇನ್ರಿ? ಗೋಮೂತ್ರ ತೊಗೊಂಡೋದ್ರೆ ಊರಿಗೆ ತೊಗೊಂಡೋದ್ರೆ ಕೆಡಂಗಿಲ್ಲೇನ್ರಿ?
ಒಯ್ತಾರೆ ನಮ್ಮ
ಒಯ್ತಾರ. ಇಲ್ಲೇ ಕೊಡ್ತಾರಂತ ಗೋಮೂತ್ರ. ಹೆಂಗೆ ಕೊಡ್ತೀರಿ? ಬಾಟ್ಲೆ ಕೊಡ್ತೀರಿ? ಹಾಂ, ಕೊಡ್ಬರ್ರಿ ಮತ್ತೆ. ವಿಭೂತಿನೂ ಗೋಮೂತ್ರ ಎಲ್ಲ ಕೊಡ್ತಾರಂತೆ. ಇಲ್ಲಿ ಇವರು ನೋಡ್ಕೊಳ್ಳೋರು, ಗೋ ಗೋಶಾಲೆ ನೋಡ್ಕೊಳ್ಳೋರು, ಪಶುಪಾಲಕರು. ಇವ್ರು ಹೇಳ್ತಾ ಇದ್ದಾರೆ ಇಲ್ಲಿ ವಿಭೂತಿ ಮತ್ತು ಇಲ್ಲಿ ಹೇಳಿದ್ನಲ್ಲ ಇಷ್ಟೆಲ್ಲ ವೆರೈಟಿ ವಿಭೂತಿ ಮತ್ತು ಗೋಮೂತ್ರ ಇಲ್ಲೇ ಕೊಡ್ತಾರಂತೆ. ನೋಡೋಣ.
ನೋಡು,
ಅಯ್ಯೋ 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 ಅಯ್ಯೋ, ಬಾ ಬಾ ಬಾ. ಹ್ಞೂ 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 ಹ್ಞೂ, ನಿಧಾನ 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 ನಿಧಾನ, ಸಾಕು ಸಾಕು. ಇವು ಎಲ್ಲ ಬಂದ್ಬಿಟ್ಟು ಇನ್ನೊಂದು ಚಿಪ್ ತರೋಗ್ರಿ. ಬಾ ಒಲ್ಲೆ ಯಾಕೆ ಕೊಡ್ರಿ, ಬಂತು ನೋಡ್ರಿ, ಬಂತು ಪಾಪ ಕೊಡ್ರಿ.
ನೀನ ಕಟ್ಟಾಕ್ತಿದ್ರ ಅಜ್ಜ?
ಕೊಡ್ರಿ ಇದಕ್ಕೊಂದು. ನಂದ. ನನ್ನ ಹೆಸರು ನಂದ. ಶಿವನ ಸದ್ಯೋಜಾತ ಮುಖದಿಂದ ನಮ್ಮ ವಂಶವು ಪ್ರಾರಂಭವಾಗಿದೆ. ನಮ್ಮ ಗೋಮಯದಿಂದ ವಿಭೂತಿ ಎಂಬ ಹೆಸರಿನ ಭಸ್ಮವು ಸಿದ್ಧವಾಗುತ್ತದೆ. ಇದರ ಧಾರಣೆಯಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ನಿತ್ಯಕರ್ಮದ ಆಚರಣೆಗಳು ನಮ್ಮನ್ನು ಪೂಜಿಸಬೇಕು ಮತ್ತು ವಿಭೂತಿಯನ್ನು ಉಪಯೋಗಿಸಬೇಕು. ಓ, ಇದರಿಂದ ಮಾಡೋದು ಈ ನಂದ ಆಕಳು. ನನ್ನ ಹೆಸರು ಸುಮನ. ಓ, ಇದು ಸುಮನ. ಶಿವನ ಈಶಾನ್ಯ ಮುಖದಿಂದ ನಮ್ಮ ವಂಶವು ಪ್ರಾರಂಭವಾಗಿದೆ. ಇದು ನಮ್ಮ ಮೈಬಣ್ಣ ಕೆಂಪು. ನಮ್ಮ ಗೋಮಯದಿಂದ ರಕ್ಷ ಎಂಬ ಹೆಸರಿನ ಭಸ್ಮವು ಸಿದ್ಧವಾಗುತ್ತದೆ. ಇದರ ಧಾರಣೆಯಿಂದ ಭೂತ ಪ್ರೇತಾದಿಗಳ ಬಾಧೆಯು ನಿವಾರಣೆಯಾಗುತ್ತದೆ. ಮೋಕ್ಷ ಪ್ರಾಪ್ತಿಗಾಗಿ ಮಾಡುವ ಎಲ್ಲ ಕರ್ಮಗಳಲ್ಲಿ ನಮ್ಮನ್ನು ಪೂಜಿಸಬೇಕು ಮತ್ತು ನಮ್ಮ ವಿಭೂತಿಯನ್ನು ಉಪಯೋಗಿಸಬೇಕು. ಓ, ಇವರು ಸುಮನ ಅವರು, ಇವರು ನಂದ ಅವರು. ಗೋಶಾಲೆ. ಹ್ಞೂ ಬಾ.